ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ, ಥಂಬ್ನೈಲಲ್ಲಿ ನೋಡಿರ್ತೀರ, ಹೌದಲ್ವಾ? ಸೊ ರೀಡಿಂಗ್ ಯಾವುದು ಅನ್ನೋದಾದರೆ, ನನ್ನ ಅಂತರಾಳದ ಕೆಲವೊಂದು ಸಂದೇಶಗಳು ನಿನಗಾಗಿ, ನನ್ನ ಪ್ರೀತಿಯ ಹೃದಯಕ್ಕಾಗಿ ಅನ್ನುವಂತಹ ಒಂದು ಕಾನ್ಸೆಪ್ಟನ್ನು ಹಿಡಿದು ನಾನು ರೀಡಿಂಗನ್ನು ಮಾಡ್ತಾ ಇದ್ದೀನಿ. ಸೊ ಇದು ಟ್ಯಾರೋ ಕಾರ್ಡ್ ರೀಡಿಂಗ್ ಅಲ್ಲ, ಆದರೆ ಕೆಲವೊಂದು ಮೆಸೇಜಸ್ಗಳು ನಿಮ್ಮ ಪರ್ಸನಿನ ಕಡೆಯಿಂದ ಯಾವ್ದು ಬರ್ತಾ ಇದೆ ಅನ್ನೋದನ್ನ ನೋಡ್ತಾ ಹೋಗೋಣ. ಇನ್ ಜನರಲ್ ಆಗಿರುವಂತಹ ಒಂದು ಮೆಸೇಜಸ್ ಕಾರ್ಡಿನ ಮೂಲಕ ನಿಮಗೆ ಇದನ್ನ ಕೊಡ್ತಾ ಇದ್ದೀನಿ. ಸೊ ರೀಡಿಂಗ್ಗಳನ್ನು ನೋಡೋದಕ್ಕೆ ಮುಂಚಿತವಾಗಿ ಒಂದು ಇನ್ಫಾರ್ಮೇಶನ್ಸ್ ಅನ್ನ ಕೊಡೋದಾದ್ರೆ, ತುಂಬಾ ಪ್ರೀತಿಸುವಂತಹ ವ್ಯಕ್ತಿಯನ್ನ ಕಣ್ಣಿನಲ್ಲಿ ಇಟ್ಕೋಬೇಡಿ, ಕಣ್ಣೀರಾಗಿ ಜಾರಿ ಹೋಗುತ್ತೆ. ಅವರನ್ನ ನಿಮ್ಮ ಹೃದಯದಲ್ಲಿಟ್ಕೊಳ್ಳಿ. ಪ್ರತಿ ಬಡಿತಕ್ಕೂ ಕೂಡ ನೆನಪಾಗ್ತಾರೆ, ಹೌದಲ್ವಾ? ಸೊ ಕಣ್ಣೀರು ಯಾವುದೋ ಕೆಲವು ವಿಚಾರಗಳಿಗೆ ಅಳ್ತಾ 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 ಕಣ್ಣೀರಲ್ಲಿ ಜಾರಿ ಹೋಗುತ್ತೆ ಪ್ರೀತಿ. ಹೃದಯದಲ್ಲಿಟ್ಕೊಳ್ಳಿ, ಪ್ರತಿ ಬಡಿತದಲ್ಲೂ ಕೂಡ ನಿಮ್ಮನ್ನ ತುಂಬ ನೆನಪು ಮಾಡತ್ತೆ. ಓಕೆ ಅಂತ ಹೇಳ್ತಾ ನಾವು ರೀಡಿಂಗನ್ನು ಶುರು ಮಾಡೋದಕ್ಕೆ ಮುಂಚೆ ಪ್ಲೀಸ್ ಸೆಲೆಕ್ಟ್ your option. ನಿಮ್ಮ ಆಪ್ಷನ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಸೊ ನಿಮಗೆ ನಾನು ಎರಡು ಆಪ್ಷನನ್ನು ಕೊಟ್ಟಿದ್ದೇನೆ. ವಾಚನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 1, ಬ್ಯಾಂಗಲನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ಪೈಲ್ ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನು ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನಿಂದ ಆಯ್ಕೆಯನ್ನು ಮಾಡ್ಕೊಳ್ಳಿ. ಸೊ ನಿಮಗೆ ಈ ಎರಡು ಆಪ್ಷನ್ನಲ್ಲಿ ಯಾವುದು ತುಂಬ ಅಟ್ರಾಕ್ಟ್ ಆಗುತ್ತೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳೋದ್ರ ಮೂಲಕ ಅಂತರಾಳದ ಕೆಲವೊಂದು ಸಂದೇಶಗಳು ನಿಮ್ಮ ಪರ್ಸನ್ ಏನು ಹೇಳ್ತಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಹಾಗೆಯೇ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಪ್ರತಿ ಪೈಲ್ನ ಟೈಮಿಂಗ್ಸನ್ನು ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನು ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲ್ನ ಟೈಮಿಂಗ್ಸನ್ನು ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದು. ರೀಡಿಂಗನ್ನು ಶುರು ಮಾಡೋಣ. Okay, let's start. So ವಾಚನ್ನು ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಇವರಿಗೆ ನಿಮ್ಮ ಪರ್ಸನ್ನಿನ ಅಂತರಾಳದ ಕೆಲವೊಂದು ಸಂದೇಶಗಳು ಏನಿದೆ ಅನ್ನೋದನ್ನ ನೋಡೋಣ. ಓಕೆ, ಸೊ ಸ್ಪಿರಿಟ್ಸ್, ನಾನು ಇದನ್ನು ಶಫಲ್ ಮಾಡ್ತೀನಿ. ಈ ಇಷ್ಟೇ ಕಾರ್ಡ್ಸ್ಗಳಂತ ಹೇಳಲ್ಲ, ಯಾವಾಗ ನನಗೆ ಇದನ್ನು ಸ್ಟಾಪ್ ಮಾಡ್ಬೇಕನ್ಸುತ್ತೋ ಆಗ ಸ್ಟಾಪ್ ಮಾಡ್ತೀನಿ. ಓಕೆ, ಸೊ ಸ್ಪಿರಿಟ್ಸ್, ನಿಮ್ಮ ಪರ್ಸನಿನ ಮೊದಲನೇ message, very good. You always give me your honest opinion. So ನಿಮಗೆ ಮೊದಲನೇ ಕಾರ್ಡು ಬಂದಿದೆ, ನನ್ನ ಅಂತರಾಳದ ಮೊದಲ ಸಂದೇಶ ಯಾವುದಿದೆ ಗೊತ್ತಾ? ನೀನು ಗೆಸ್ ಕೂಡ ಮಾಡೋಕ್ಕಾಗಲ್ಲ ಯಾವ್ದಿರ್ಬೋದು ಅನ್ನೋದಾದರೆ, you always give me your honest opinion. ನೀನು ಯಾವಾಗಲೂ ಕೂಡ ನನಗೆ ಹಾನೆಸ್ಟ್, ಪ್ರಾಮಾಣಿಕವಾದಂತಹ ಒಂದು ಒಪಿನಿಯನನ್ನು ಹೇಳ್ತಾ ಹೋಗ್ತೀಯಾ, ಅದು ನನಗೆ ತುಂಬ ಇಷ್ಟ ಆಗತ್ತೆ. ನನ್ನ ಅಂತರಾಳದಿಂದ ನಿನಗೆ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ವಿಚಾರಕ್ಕಾಗಲಿ ಒಪಿನಿಯನನ್ನು ಅಥವಾ ನಿನ್ನ ಅನಿಸಿಕೆ ಏನು, ನಿನ್ನ ಅಭಿಪ್ರಾಯ ಏನು ಅಂತ ನಾನು ಕೇಳಿದಾಗ ನಿನಗೆ ಏನು ಅನಿಸುತ್ತೋ ಅದನ್ನು ಪ್ರಾಮಾಣಿಕವಾಗಿ ನೀನು ನನಗೆ ಹೇಳ್ತೀಯಾ, ಅದು ನನಗೆ ತುಂಬ ಇಷ್ಟ ಆಗುವಂತಹದ್ದು. ಇದು ನನ್ನ ಅಂತರಾಳದ ಮೊದಲನೇ ಮೆಸೇಜ್. ನನ್ನ ಅಂದರೆ ನಾನಲ್ಲ, ನಿಮ್ಮ ಪರ್ಸನ್ನ ಅಂತರಾಳದ ಮೊದಲ ಮೆಸೇಜ್. ಓಕೆ, ನೆಕ್ಸ್ಟ್. ಈಗ ನಾನಲ್ಲ ನಾನಲ್ಲ ಅಂತ ಹೇಳೋದಿಲ್ಲ. ಸೊ ನಾನು ಫ್ಲೋನಲ್ಲಿ ಹೇಳುವಾಗ ನನ್ನ ಅಂತ ಬಂದಾಗ ನಿಮ್ಮ ಪರ್ಸನ್ನಿನ ಅಂತ ತಿಳ್ಕೊಬೇಕು. ಓಕೆ, ಡಿಸ್ಟರ್ಬೆನ್ಸ್ ಆಗತ್ತೆ. Okay, next message spirit. How very good. Wow, ಎರಡು ಮೆಸೇಜನ್ನು ಒಟ್ಟಿಗೆ ಕೊಟ್ಬಿಟ್ಟಿದ್ದಾರೆ. ಏನದು? You can guess what I am going to say. So ನೀನು ಗೆಸ್ ಮಾಡೋಕ್ಕಾಗತ್ತೆ. You can guess, ನೀನು ಗೆಸ್ ಮಾಡ್ತೀಯ what I am going to say. ನಾನು ಏನಾದರೂ ಹೇಳೋದಕ್ಕೆ ಬರ್ತಾ ಇದ್ರೆ ನಾನು ಏನು ಹೇಳೋದಕ್ಕೆ ಬರ್ತಾ ಇದ್ದೀನಿ ಅನ್ನೋದನ್ನ ನೀನು ಗೆಸ್ ಮಾಡಿಬಿಡ್ತೀಯಾ, ಅದು ವೆರಿ ಗುಡ್ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಇನ್ನೊಂದು ಮೆಸೇಜ್ ಏನು ಕೊಡ್ತಾ ಇದ್ದಾರೆ ಅಂದರೆ, I like how you respect me. ನನಗೆ ತುಂಬ ಇಷ್ಟ ಆಗೋದೇನೆಂದರೆ ನೀನು ನನಗೆ ತುಂಬ ರೆಸ್ಪೆಕ್ಟನ್ನು ಕೊಡ್ತೀಯಾ, ನನಗೆ ತುಂಬ ಗೌರವವನ್ನು ಕೊಡ್ತೀಯಲ್ಲ, ಅದು ನನಗೆ ತುಂಬ ಇಷ್ಟ ಆಗತ್ತೆ. ಇದು ನನ್ನ ಅಂತರಾಳದ ಸಂದೇಶ ಆಗಿರುತ್ತೆ, ಗೊತ್ತಾ ನಿನಗೆ ಅಂತ ಹೇಳ್ತಾ ಇದ್ದಾರೆ. So next message spirit. Very good. Next ಅಂತರಾಳದ ಸಂದೇಶ ಯಾವುದು? You never give up on me when I am at my worst. So ಯಾವಾಗಲೂ ನೀನು ನನ್ನನ್ನು ಬಿಟ್ಟು ಹೋಗಬೇಡ. ಯಾವಾಗಲಾದ್ರೂ ನಾನು ತಪ್ಪು ಮಾಡಿದರೆ ಅಥವಾ ಕೆಟ್ಟದಾಗಿ ನಡ್ಕೊಂಡಿದ್ರೆ ಪ್ಲೀಸ್ ನನ್ನನ್ನು ಬಿಟ್ಟು ಹೋಗಬೇಡ ಅಂತ ಹೇಳ್ತಾ ಇದ್ದಾರೆ. Oh my goodness. Pile number 1 ಅವರ ಪರ್ಸನಿನ ಅಂತರಾಳದ ಮಾತುಗಳು ಎಷ್ಟು ಕ್ಲಿಯರ್ ಮೆಸೇಜ್ ಆಗಿ ಕೊಡ್ತಾ ಇದ್ದಾರೆ ನೋಡಿ. Very good. Next, oh my goodness. So next message ಏನಿದೆ ಅಂದರೆ, I love the way you love me. So ನನಗೆ ತುಂಬ ಇಷ್ಟ ಆಗತ್ತೆ ನೀನು ಪ್ರೀತಿ ಮಾಡುವಂತಹ ವೇ, ದಾರಿ ನನಗೆ ತುಂಬ ಇಷ್ಟ ಆಗುತ್ತೆ. ನೀನು ಪ್ರೀತಿ ಮಾಡುವಂತಹ ರೀತಿ ನನಗೆ ತುಂಬ ಇಷ್ಟ ಆಗತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. Next message, you forgive me when I do wrong. Please ನನ್ನನ್ನು ಕ್ಷಮಿಸು. ನಾನು ಯಾವಾಗಲಾದ್ರೂ ತಪ್ಪು ಮಾಡಿದ್ರೆ ಅಥವಾ ಯಾವಾಗಲಾದ್ರೂ ತಪ್ಪು ಮಾಡಿದ್ರೆ ಪ್ಲೀಸ್ ನನ್ನನ್ನು ಕ್ಷಮಿಸ್ಬಿಡು. What honest messages. Next message, you are the light in my life. ನೀನು ನನ್ನ ಜೀವನಕ್ಕೆ ಅಥವಾ ಜೀವಕ್ಕೆ ಬೆಳಕಿದ್ದ ಹಾಗೆ. Very good. Next, no matter how others see me, you make me feel special. So ನನಗೆ ಗೊತ್ತಿಲ್ಲ ಬೇರೆಯವ್ರು ನನ್ನನ್ನು ಹೇಗೆ ನೋಡ್ತಾರೆ ಅನ್ನೋದು ನನಗೆ ನೋ ಮ್ಯಾಟರ್, ಅದು ಮ್ಯಾಟ್ರೇ ಆಗೋದಿಲ್ಲ, ನನಗೆ ಅದೆಲ್ಲ ಬೇಕಾಗಿಲ್ಲ. ಆದರೆ ನೀನಂತೂ ನನ್ನನ್ನು ತುಂಬ ಸ್ಪೆಷಲ್ ಅಂತ ನೋಡ್ತೀಯಲ್ಲ, ಅದು ನನಗೆ ತುಂಬ ಇಷ್ಟ ಆಗತ್ತೆ. ಇದು ನಾನು ನಿನಗೆ ಕೊಡ್ತಾ ಇರುವಂತಹ ಅಂತರಾಳದ ಕೆಲವೊಂದು ಮೆಸೇಜ್ಗಳು ಗೊತ್ತಾ? ತುಂಬ ಕ್ಲಿಯರ್ ಆಗಿ, ನೀಟಾಗಿ, ಸ್ಪಷ್ಟವಾಗಿ ಅವರ ಅಂತರಾಳದಲ್ಲಿ ಏನಿದೆಯೋ ಆ ಮೆಸೇಜಸ್ಗಳನ್ನೇ ನಿಮಗೋಸ್ಕರವಾಗಿ ಕೊಡ್ತಾ ಇದ್ದಾರೆ. ಇನ್ನಷ್ಟು ಮೆಸೇಜಸ್ಗಳನ್ನು ನೋಡೋಣ. ಓಕೆ, ವೆರಿ ಗುಡ್. ಒಂದಷ್ಟು ಮೆಸೇಜ್ ಬಂದಿದೆ, ಏನು ಬಂದಿದೆ ಅಂತ ನೋಡೋಣ. Okay, you bring a smile to my face every morning. ನೀನು ನನ್ನ ಮುಖದ ಮೇಲೆ ಒಂದು ನಗು ತರ್ತೀಯಲ್ಲ, ಎವ್ರಿ ಮಾರ್ನಿಂಗ್ ತರಿಸ್ತೀಯಲ್ಲ, ಏನೋ ಒಂದು ವಿಚಾರವನ್ನು ಹೇಳಿ ನಾನು ನಗೋ ಥರ ಮಾಡ್ತೀಯಲ್ಲ, ಅದು ಸೋ ಸ್ಪೆಷಲ್ ಗೊತ್ತಾ ನಮಗೆ ಅದು ಅನ್ನೋದನ್ನ ಹೇಳ್ತಾ ಇದ್ದಾರೆ. So next, I feel comfortable in your arms. ನಾನು ನಿನ್ನ ತೋಳುಗಳಲ್ಲಿ ತುಂಬ ಕಂಫರ್ಟಬಲ್ ಆಗಿರ್ತೀನಿ ಅನ್ನೋದನ್ನ ನನಗನ್ಸುತ್ತೆ, ನನಗೆ ಆ ರೀತಿಯ ಫೀಲ್ ಆಗತ್ತೆ. Next, you make my fears melt away. So ನನ್ನಲ್ಲಿರುವಂತಹ ಎಲ್ಲ ಭಯಗಳು ಕೂಡ ಕರಗಿ ಹೋಗುವಂತೆ ನೀನು ಮಾಡ್ತೀಯ. ವಾರೇ ವಾ. You are independent individuals. We are independent individuals, yet when we are together we are inseparable. So independent ಆಗಿದ್ದೀವಿ, ಇಂಡಿವಿಜುವಲ್ ಆಗಿದ್ದೀವಿ ಅಂದರೂ ಕೂಡ ಒಬ್ರಿಗೊಬ್ರಿಗೆ ಇನ್ಸ್ಪೈರ್ ಆಗಿ ನಾವು ಇರ್ತೀವಿ ಅನ್ನುವಂತಹ ಮೆಸೇಜ್ಗಳನ್ನು ಕೊಡ್ತಾ ಇದ್ದಾರೆ. ಸೊ ಅಲ್ಲಿಗೆ ನಿಮ್ಮ ಪರ್ಸನ್ಗಳು ಹೇಳ್ತಾ ಇರೋದೇನೆಂದರೆ, ನನ್ನ ಅಂತರಾಳದ ಕೆಲವೊಂದು ಇಂಪಾರ್ಟೆಂಟ್ ಬೇಕಾದಷ್ಟು ವಿಷಯಗಳಿದೆ, ಅದರಲ್ಲಿ ಕೆಲವೊಂದು ವಿಷಯಗಳನ್ನು ಮಾತ್ರ ನಾನು ನಿನಗೋಸ್ಕರವಾಗಿ ಕೊಟ್ಟಿದ್ದೇನೆ ಅಥವಾ ನನ್ನ ಪ್ರೀತಿಯ ಹೃದಯಕ್ಕಾಗಿ ಕೊಟ್ಟಿದ್ದೇನೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈ ತರಹದ ಒಂದು ಸ್ಪೆಷಲ್ ಆದಂತಹ ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕ್ಕೆ ಬಾಯ್.
Okay, so ಬ್ಯಾಂಗಲನ್ನ ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಇದು ಪೈಲ್ ನಂಬರ್ 2 ಆಗಿರುತ್ತೆ. ಸೊ ನಿಮ್ಮ ಪರ್ಸನಿನ ಅಂತರಾಳದ ಕೆಲವೊಂದು ಸಂದೇಶಗಳು ನಿಮಗೋಸ್ಕರ ಏನಿದೆ ಅಥವಾ ನಿಮ್ಮ ಹೃದಯಕ್ಕಾಗಿ ಯಾವ ಕೆಲವು ಸಂದೇಶಗಳನ್ನು ಕೊಡ್ತಾ ಇದ್ದಾರೆ ಅನ್ನೋದನ್ನ ನೋಡೋಣ. ಓಕೆ, ಸೊ ವೆರಿ ಗುಡ್. ಒಂದು ಶಫ್ಲಿಂಗ್ ಕಾರ್ಡಿನಲ್ಲಿ ಒಂದು ಮೆಸೇಜ್ ಬಂದಿದೆ. Holding your hands while watching a movie is just awesome. So ನಾವು ಫಿಲಿಮನ್ನು ನೋಡ್ತಾ ಇರ್ತೀವಿ ಅಥವಾ ಮೂವಿಯನ್ನು ನೋಡುವಾಗ ನಿನ್ನ ಹ್ಯಾಂಡ್ಸ್ಗಳನ್ನು ನಾನು ಇಟ್ಕೋತೀನಲ್ಲ, ಜಸ್ಟ್ ಹಾಸಮ್, ಅದು ಒಂಥರ ಹಾಸಮ್ ಆಗಿರತ್ತೆ, ಸೂಪರ್ ಆಗಿರತ್ತೆ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. Okay, so next message spirit. Very good. Next message ಏನು ಕೊಡ್ತಾ ಇದ್ದಾರೆ ಅಂದರೆ, you think I am good looking no matter what. So you think, ನೀನು ಯೋಚನೆ ಮಾಡ್ತೀಯಲ್ವಾ, I am good looking, ನಾನೊಂಥರ ಗುಡ್ ಲುಕಿಂಗ್, ತುಂಬ ಚೆನ್ನಾಗಿದ್ದೀನಿ ಅಂತ ಯೋಚನೆ ಮಾಡ್ತೀಯಲ್ಲ, ಅದೇ ಒಂದು ಸೂಪರ್. ನೋ ಮ್ಯಾಟರ್ what, ಬೇರೆಯವ್ರಿಗೆ ನಾನು ಹೇಗೆ ಕಾಣ್ತೀನೋ ಅದು ನನಗೆ ಬೇಕಾಗಿಲ್ಲ, ಆದರೆ ನೀ ಥಿಂಕ್ ಮಾಡುವಂಥ ರೀತಿ ನಾನು ತುಂಬ ಚೆನ್ನಾಗಿ ಕಾಣ್ತೀನಿ ಅಂತ ನೀನು ಹೇಳ್ತೀಯಲ್ಲ, ಅದು ನನಗೆ ತುಂಬ ಇಷ್ಟ ಆಗತ್ತೆ. Very good. Okay, very good. One ಫಟ್ ಅಂತ ಕೊಟ್ಬಿಟ್ರು ಮೆಸೇಜ್ ಏನದು? You complete me. ನೀನು ನನ್ನ ಜೊತೆ ಇದ್ದಾಗ ಕಂಪ್ಲೀಟ್ ಮೀ, ನಿನ್ನ ಜೊತೆ ಇದ್ದಾಗ ಅದು ಪೂರ್ಣ ಅನ್ಸತ್ತೆ. You complete me, ನಿನ್ನ ಜೊತೆ ಇದ್ದಾಗ ನನಗೆ ಪರಿಪೂರ್ಣ ಅನ್ಸುತ್ತೆ, ನೀನು ನನ್ನ ಜೊತೆ ಇದ್ದರೆ ನನಗೆ ಪರಿಪೂರ್ಣ ಅನ್ಸುತ್ತೆ. You can read my inner most thoughts. ನೀನು ರೀಡ್ ಮಾಡ್ಬೋದು ನಾನು ಏನು ಆಲೋಚನೆಗಳನ್ನು ಮಾಡ್ತೀನಿ, ನಾನು ಬಾಯಿ ಬಿಟ್ಟು ಹೇಳದೇ ಇದ್ರು, ಕಾನ್ವರ್ಸೇಷನ್ಸಲ್ಲಿ ಅಥವಾ ಕಮ್ಯುನಿಕೇಷನ್ಸಲ್ಲಿ ನಾನು ಹೇಳ್ದೇ ಇದ್ರು ನೀನು ರೀಡ್ ಮಾಡ್ತೀಯಾ, ನನ್ನ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನ ನೀನು ಓದಿ ಹೇಳೋ ಥರ ಹೇಳ್ಬಿಡ್ತೀಯಾ ಅನ್ನೋದನ್ನ ಹೇಳ್ತಾ ಇದ್ದಾರೆ. Next, you take care of me and stay by my side when I am ill. ಅಂದರೆ ಏನು? You take care, ನನ್ನ take care of me, you take care of me, ನೀನು ನನ್ನ ತುಂಬ ಟೇಕ್ ಕೇರ್ ಮಾಡ್ತೀಯ. And stay by my side when I am ill. ನಾನು ಅನಾರೋಗ್ಯದಲ್ಲಿ ಇದ್ದಾಗ ತುಂಬ ನೀನು ನನಗೆ ಕೇರ್ ಮಾಡ್ತೀಯ, ನೀನು ನನ್ನ ಜೊತೆನೇ ಇರ್ತೀಯಲ್ಲ, ಅದು ನನಗೆ ತುಂಬ ಇಷ್ಟ ಆಗತ್ತೆ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. Next message, You could do anything I say. ನಾನು ಏನೇ ಹೇಳಿದ್ರು ನೀನು ಅದನ್ನು ಮಾಡ್ತೀಯ, ಅದು ನಂಗೆ ಇಷ್ಟ ಆಗತ್ತೆ. We can chat forever. ಯಾವಾಗಲೂ ಕೂಡ ನಾವು ಚಾಟ್ ಮಾಡ್ತಾನೇ ಇರೋಣ. ಚಾಟಿಂಗಲ್ಲಿ ತುಂಬ ಕಮ್ಯುನಿಕೇಷನ್ಸನ್ನು ನೀವು ಮಾಡ್ತಾ ಇರುವಂತಹ ಸಾಧ್ಯತೆಗಳಿರುತ್ತೆ. So we can chat forever. ಯಾವಾಗಲೂ ನಾವು ಚಾಟ್ ಮಾಡ್ತಾ ಇರೋಣ. Next message spirit. You laugh at my jokes even when they are not funny. So ನೀನು ನಗ್ತೀಯ, ಅದರಲ್ಲಿ ಫನ್ನಿ ಇಲ್ಲ, ತಮಾಷೆ ಇಲ್ಲ ಅಂದ್ರೂ ಕೂಡ ನನ್ನ ಕೆಲವು ಜೋಕ್ಸ್ಗಳಿಗೆ ನೀನು ನಗ್ತಾ ಇರ್ತೀಯ, ಅದು ನನಗಿಷ್ಟ. I love the way you laugh. ನೀನು ನಗುವಂತಹ ರೀತಿ ನನಗೆ ತುಂಬ ಇಷ್ಟ ಆಗತ್ತೆ. Next, you are the first person I tell when things are good or bad. So you are the first person, ನೀನು ನನ್ನ ಲೈಫಿನ ಮೊದಲ ವ್ಯಕ್ತಿ. I tell when things are good or bad. So ಕೆಲವೊಂದು ವಿಚಾರಗಳನ್ನು ನಾನು ನಿನಗೆ ಹೇಳ್ತೀನಿ, ಅದು ಸರಿಯೋ ಅಥವಾ ತಪ್ಪೋ ಗೊತ್ತಿಲ್ಲ, ಅಥವಾ ಅದು ಒಳ್ಳೆಯದೋ ಅಥವಾ ಅದು ಕೆಟ್ಟದ್ದೋ ನನಗೆ ಗೊತ್ತಿಲ್ಲ ಅನ್ನುವಂತಹ ಮೆಸೇಜನ್ನು ಕೊಡ್ತಾ ಇದ್ದಾರೆ. Okay. Your voice resonates deeply in my soul. ನನಗೆ ನಿನ್ನ ವಾಯ್ಸನ್ನು ಕೇಳ್ತಾ ಇದ್ರೆ ನನಗೆ ರೆಸೋನೇಟ್ ಆಗೋ ಥರ, ನಾನು ಎಲ್ಲೋ ಕೇಳಿರೋ ಥರ, ನನಗೆ ಈ ವಾಯ್ಸ್ ತುಂಬ ಚೆನ್ನಾಗಿ ಚಿರಪರಿಚಿತ ಅನಿಸೋ ಥರ ನನ್ನ ಆತ್ಮಕ್ಕೆ ಗೊತ್ತಾಗ್ತಾ ಇದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. I love how you wrap your arms around me and how that makes to me feel secure. ನಿನಗೆ ಗೊತ್ತಾ, ನೀನು ನಿನ್ನ ತೋಳುಗಳಿಂದ ನನ್ನನ್ನು ರ್ಯಾಪ್ ಮಾಡಿದಾಗ ಅಥವಾ ಬಳಸಿದಾಗ ನನಗೆ ಸೆಕ್ಯೂರ್ ಅನ್ನುವಂತಹ ಫೀಲ್ ಆಗತ್ತೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಅಂದರೆ ಅವ್ರು ಹೇಳುವಂತಹ ಅರ್ಥಗಳು ಏನಪ್ಪ ಅಂದರೆ, ನಿಮ್ಮ ಜೊತೆ ನಾನು ಸೆಕ್ಯೂರ್ ಆಗಿದ್ದೀನಿ. ಕೆಲವೊಂದು ವಿಚಾರಗಳನ್ನು ಹೇಳಬೇಕೋ ಅಥವಾ ಬೇಡವೋ, ಸರಿಯೋ ಅಥವಾ ತಪ್ಪೋ, ಅದನ್ನು ನಾನು ಏನನ್ನು ಕೂಡ ಗಮನಿಸಿಲ್ಲ. ಆದರೆ ನನ್ನ ಆತ್ಮಕ್ಕೆ ನಿನ್ನ ಕೆಲವೊಂದು ವಾಯ್ಸ್ ನಂಗೆ ತುಂಬ ಚಿರಪರಿಚಿತ ಏನೋ, ಗೊತ್ತಿದೆಯೇನೋ ಅನ್ನುವಂತಹ ಫೀಲ್ ಆಗತ್ತೆ ಅನ್ನುವಂತಹ ಕೆಲವು ಮೆಸೇಜಸ್ಗಳನ್ನು ಪೈಲ್ ನಂಬರ್ 2 ಅವ್ರಿಗೆ ಅಂತರಾಳದ ಸಂದೇಶವಾಗಿ ಕೊಟ್ಟಿದ್ದಾರೆ. ಈ ತರಹದ ಕೆಲವೊಂದು ರೀತಿಯ ಇನ್ಫಾರ್ಮೇಷನ್ಸ್ ಅಥವಾ ಈ ತರಹದ ರೀಡಿಂಗ್ಸ್ಗಳು ನಿಮ್ಗೆ ಇಷ್ಟ ಆಗಿದೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇವಾಗ ಚೆಕ್. ಬಾಯ್ ಬಾಯ್.